ಹೇಳ್ಕಳಕ್ಕೊಂದೂರು, ತಲೆ ಮ್ಯಾಗೊಂಚೂರು, ಮನ್ಗಕ್ಕೆ ಭೂತಾಯಿ ಮಂಚ, ಕೈ ಹಿಡ್ದೋಳ್ ಪುಟ್ಟಂಜಿ, ನೆಗ ನೆಗತ ಉಪ್ ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.
Super super.
Thank you, thank you, thank you.
Thank you so much sir. ಇವತ್ತು ಬೆಳಿಗ್ಗೆ ಬಂದಿದ್ದಾರೆ, ಬೇಗ ಹಲವಾರು ಕಡೆ ಭೇಟಿ ಕೊಟ್ಟಿದ್ದಾರೆ. ಆದ್ರೂ 1% ಎನರ್ಜಿ ಕಡಿಮೆ ಆಗದಿರೋ ತರ ಜನರಿಗೆ ಖುಷಿ ಕೊಟ್ಟಿದ್ದೀರಾ ಸರ್. ಇದಕ್ಕಿಂತ ದೊಡ್ಡದು ಏನೂ ಇಲ್ಲ.
Thank you, thank you. ಒಂದೇ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನಮ್ಗೆಲ್ಲ ಏನ್ ಹೇಳ್ಕೊಡ್ತಾರೆ ಅಂದ್ರೆ, ನೋಡು ಅವನ್ ಹೆಂಗ್ ಚೆನ್ನಾಗಿದ್ದಾನೆ, ನೋಡು ಅವ್ನ್ ಕಾರ್ ತಗೊಂಡಿದ್ದಾನೆ, ಇವ್ನ್ ಮನೆ ಕಟ್ಟಿದ್ದಾನೆ, ನೋಡು ಅವ್ನ್ ಹೆಂಗಿದ್ದಾನೆ, ಯಾವಾಗ್ಲೂ ಕಂಪೇರ್ ಮಾಡಿ ಮಾಡಿ ನಿಮ್ ತಲೆ ಮೇಲೆ ಹೊಡಿತಾನೆ ಇರ್ತಾರೆ. ದಯವಿಟ್ಟು ಯಾವುದು ಕಂಪೇರ್ ಮಾಡಬೇಡಿ. ನಿಮ್ಗೇನ್ ಇಷ್ಟನೋ ಖುಷಿಯಾಗಿರಿ, ಯಾರ ಬಗ್ಗೆನೂ ಕೇಳ್ತಾರೆ ತಲೆ ಕೆಡಿಸ್ಕೊಂಬೇಡಿ, ಸೂಪರ್ ಆಗಿರ್ತೀರ.
ನಾನು ಸೂಪರ್.